ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬ ಜನ ಕೇಳ್ತಾಯಿದ್ರೆ ಡೈಲಿ ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ ಮಾಡಿ ಅಂತ. ಮಾಡ್ತೀನಿ, ಸ್ವಲ್ಪ ಬೇರೆ ಇದರಲ್ಲಿ ಬ್ಯುಸಿ ಇರೋದ್ರಿಂದ ಆಗ್ತಿಲ್ಲ ಅಷ್ಟೇ. ನನಗೆ ಆದಾಗೆಲ್ಲ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನೀವೆಲ್ಲ ಹೇಳ್ತಾಯಿದ್ರಿ ವಾರಕ್ಕೆ ಎರಡು ಸತಿನಾದರೂ ಹಾಕೋಕ್ಕೆ ಟ್ರೈ ಮಾಡಿ ಅಂತ. ಹಾಕ್ತೀನಿ ನಾನು ವಾರಕ್ಕೆ ಎರಡು ಸಲ, ಆಯಿತಾ. ಇಲ್ಲಿ ಬೆಳಗ್ಗೆ ತಿಂಡಿ ಮಾಡ್ಕೋತಾ ಇದ್ದೀನಿ. ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಬಟ್ ಏನು ಗೊತ್ತಾ, ಹಿಂಗೆ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ, ಮಧ್ಯ ಮಧ್ಯದಲ್ಲಿ ನನಗೆ ಕಟ್ಟಾಗಿಬಿಡುತ್ತೆ, ಏನಾದರೂ ಒಂದು ಕೆಲಸ ಬರುತ್ತೆ, ಏನೋ ಒಂದು ಆಗುತ್ತೆ. ಆವಾಗ ಡೈಲಿ ವ್ಲಾಗ್ ಮಾಡ್ದಂಗೆ ಆಗಲ್ಲ, ಆ ಥರ ಆಗುತ್ತೆ. ಅದು ಪರ್ಫೆಕ್ಟ್ ಶೆಡ್ಯೂಲ್ ಬೇಕು, ನಾನು ಮನೇಲೇ ಇರಬೇಕು, ಮಾಡ್ತಾ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ಇಲ್ಲಿ ಪಾಪುಗೆ ನನಗೆ ಅಂತ ತಿಂಡಿ ಮಾಡ್ತಾಯಿದ್ದೆ. ಯಾಕೋ ನಮ್ಮನೆ ಫಿಲ್ಟ್ರು ನಿನ್ನೆ ನೈಟೆಲ್ಲ ಚೆನ್ನಾಗಿತ್ತು, ಬೆಳಗ್ಗೆ ಎದ್ದು ನೋಡಿದ್ರೆ ಫಿಲ್ಟ್ರೇ ಆಗ್ತಿರ್ಲಿಲ್ಲ. ನಾನು ಅಂದ್ಕೊಂಡ್ರೆ ಫಿಲ್ಟ್ರು ಹೋಗಿದೆ ಮೇ ಬಿ, ಅದು ಒಳಗೆ ಸಿಕ್ಸ್ ಮಂತ್ಸ್ ಒಂದು ಚೇಂಜ್ ಮಾಡಬೇಕಲ್ಲ, ಹಂಗಾಗಿದೆ ಅಂದ್ಕೊಂಡಿದ್ದೆ. ಸೊ ಇವಾಗ ನೀರು ನೀರು ಇರಲಿಲ್ಲ ತಕ್ಷಣಕ್ಕೆ. ಇವಾಗ ನೀರು ಬೇಕಲ್ಲ, ಇವಾಗ ಎಲ್ಲರಿಗೂ ಮನೆ ನೀರು ಬೇಕು, ನನಗೆ ನಮ್ಮ ಅಪ್ಪನೂ ಇದ್ದರು. ಸೊ ಅದಕ್ಕೆ ಇನ್ಸ್ಟಾಮಾರ್ಟಲ್ಲೇ, ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಸ್ವಲ್ಪ ನೀರು ಮತ್ತು ಸ್ವಲ್ಪ ಇದೆಲ್ಲ ಬೇಕಿತ್ತು, ರವೆ ಎಲ್ಲ ಖಾಲಿಯಾಗಿತ್ತು ನನಗೆ. ಅದಕ್ಕೆ ಇನ್ಸ್ಟಾಮಾರ್ಟ್ ಮಾಡ್ಕೊಂಬಿಟ್ಟೆ, ಅವರೇ ಬಂದು ಕೊಟ್ಟು ಹೋಗ್ತಾರೆ. ಸೊ ನಾನು ಆಗಲೇ ಹೇಳ್ದಂಗೆ ಬೆಳಗ್ಗೆ ಪಾಪುಗೆ ನಮ್ಮೊಟ್ಟಿಗೆ ತಿಂಡಿ ತಿನ್ನೋ ಥರನೇ ಅವಳಿಗೆ ಅಭ್ಯಾಸ ಮಾಡಿಸಿರೋದು. ಅವಳಿಗೆ ಅಂತ ಸಪ್ರೇಟಾಗಿ ನಾನು ತಿಂಡಿನ ಮಾಡಲ್ಲ ಯಾವತ್ತೂ. ಖಾರ ಇದ್ರೂ ತಿನ್ನಿಸ್ತೀನಿ, ಒನ್ ಟೈಮ್ ಮಾತ್ರ ಈ ಥರ. ಆಮೇಲೆ ನಾನು ಆದಷ್ಟು ಬೆಳಗ್ಗೆ ತಿಂಡಿಗೆ ಖಾರ ಕಮ್ಮಿನೂ ಕೂಡ ಹಾಕ್ತೀನಿ, ನಮಗೂ ಒಳ್ಳೆಯದು, ಅವಳಿಗೂ ತಿನ್ನೋಕ್ಕಾಗತ್ತೆ ಅಂತ. ಸೊ ನಾನು ಆರ್ಡ್ರ್ ಮಾಡಿದ್ನಲ್ಲ, ಸ್ವಲ್ಪ ಬ್ರೆಡ್ನ ತರಿಸ್ಕೊಂಡಿದ್ದೆ, ಹಾಗೆ ಗೋಧಿ ಹಿಟ್ಟು ಖಾಲಿ ಆಗಿತ್ತು. ಮತ್ತು ಅದರಲ್ಲಿ ಒಂದೊಂದು ಐಟಮೇ ತರಿಸ್ಕೊಳಕ್ಕಾಗಲ್ಲ, ತರಿಸ್ಕೊಂಡ್ರೆ ಏನಾದರೂ ಒಂದಿಷ್ಟು ತರಿಸ್ಕೊಂಡ್ರೆ ನಮಗೆ ಫ್ರೀ ಡೆಲಿವರಿ ಎಲ್ಲ ಇರುತ್ತೆ ಅಲ್ವಾ. ಸೊ ನೋಡಿ, ಒಂದು ಇನ್ನೊಂದು ಟೆನ್ ರುಪೀಸ್ ಆ್ಯಡ್ ಮಾಡಿದ್ರೆ ಫ್ರೀ ಡೆಲಿವರಿ ಅಂತ ಇತ್ತು. ಸೊ ಸೋಪ್ನ ಆರ್ಡ್ರ್ ಮಾಡಿದ್ದೆ, ಚೆನ್ನಾಗಿ ತಂದುಕೊಡ್ತಾರೆ, ಫ್ರೆಶ್ ಆಗಿರುತ್ತೆ, ಬೇಗ ಮನೆಗೆ ತಂದುಕೊಡ್ತಾರೆ. ಇಲ್ಲಿ ನೋಡಿ, ನಾವು ಯೂಸ್ ಮಾಡೋದು ಶೇಂಗಾ ಎಣ್ಣೆ ಅಲ್ವಾ, ಶೇಂಗಾ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಯೂಸ್ ಮಾಡ್ತೀವಿ, ನಾವೇ ತಗ್ಸಿದ್ದು. ಸೊ ಅದಕ್ಕೆ ಈ ಥರ ಸ್ವಲ್ಪ ಜಾಸ್ತಿ ನೊರೆ ಬಂದಂಗೆ ಅನಿಸುತ್ತೆ ಅಡುಗೆ ಮಾಡೋದು ಮಾಡಬೇಕಾದ್ರೆ. ಬಟ್ ತುಂಬ ಹೆಲ್ತಿಗೆ ಒಳ್ಳೆಯದು. ಸ್ವಿಚ್ ಆಗಿ ನಾನು ಯಾವಾಗಲೂ ಅದನ್ನೇ ಹೇಳೋದು, ಕಡಲೆಕಾಯಿ ಎಣ್ಣೆಗೆ ಇಲ್ಲ ಕೊಬ್ಬರಿ ಎಣ್ಣೆಗೆ ಸ್ವಿಚ್ ಆಗಿ. ಸೊ ಆಯಿತು, ನಾನೇನಿಲ್ಲಿ ರೆಸಿಪಿ ತೋರಿಸ್ತಾ ಇಲ್ಲ. ಸ್ವಲ್ಪ ಬಟಾಣಿ ಇತ್ತು, ಪಾಪಕ್ಕೆ ಬಟಾಣಿ ಇಷ್ಟ ಆಗುತ್ತೆ, ಅದಕ್ಕೆ ಬಟಾಣಿ ಕೂಡ ಹಾಕ್ಕೊಂಡಿದ್ದೆ. ಸ್ವಲ್ಪ ಇವಾಗ ಕೊತ್ತಂಬರಿ ನಿಂಬೆಹಣ್ಣು ಹಾಕ್ಕೊಂಡ್ರೆ ಆಯಿತು. ಅವಳು ತಿನ್ಕೋತಾಳೆ, ನಾವು ತಿನ್ಕೋತೀವಿ. ಅವಳಿಗೆ ಯೂಶ್ವಲಿ ಸ್ವಲ್ಪ ಉಪ್ಪಿಟ್ಟು ಇಷ್ಟಪಡ್ತಾಳಪ್ಪ, ಈಗ ತಿಂತಾರೆ, ಆಮೇಲೆ ತಿನ್ನಲ್ಲ. ಸೊ ಅವಳಿಗೋಸ್ಕರನಾದರೂ ಮನೆಯಲ್ಲಿ ಉಪ್ಪಿಟ್ಟನ್ನ ಮಾಡ್ತೀವಿ. ಅವಳದು ಬೆಳಗ್ಗೆ ತಿಂಡಿ ಇದೇ ಥರ ಇರುತ್ತೆ, ಸಪ್ರೇಟಾಗಿ ಅಂತ ನಾನು ಏನೂ ಮಾಡೋದಿಲ್ಲ, ಮನೇಲಿ ಮಾಡಿದ್ದೆ. ಈ ಅವಳಿಗೆ ರೊಟ್ಟಿ ಚಪಾತಿ ಮಾಡಿದ್ರೆ ತಿನ್ನಲ್ಲ ಅವಳು, ಬಿಟ್ಟರೆ ಈ ಟೊಮೆಟೊ ಬಾತು, ಪಲಾವು, ಈ ಥರ ಉಪ್ಪಿಟ್ಟು, ಚಿತ್ರಾನ್ನ, ಇಲ್ಲ ಪೊಂಗಲ್ಲು ಈ ಥರ ಮಾಡಿ ತುಂಬ ಇಷ್ಟಪಡ್ತಾಳೆ, ಇಷ್ಟಪಟ್ಕೊಂಡು ತಿಂತಾಳೆ. ಈ ರೊಟ್ಟಿ ಚಪಾತಿ ಅದರಿಂದ ಸ್ವಲ್ಪ ದೂರ, ಇನ್ನು ಸ್ವಲ್ಪ ದೋಸೆನೂ ಒಂಚೂರು ಚೂರು ಚೂರು ತಿಂತಾಳೆ. ಬಟ್ ರೈಸ್ ಐಟಮು ಈ ಥರ ತಿನ್ನೋದಂದರೆ ಅವಳಿಗೆ ಇಷ್ಟ ಆಗುತ್ತೆ. ಆಮೇಲೆ ಏನಾದರೂ ಸ್ವಲ್ಪ ಹಿಂಗೆ ನಾನು ನೆಂಚ್ಕೊಳಕ್ಕೆ ಏನಾದರೂ ಖಾರ ಹಾಕ್ಕೊಂಡ್ರೆ ತಿಂಡಿ ತಿನ್ನಲ್ಲ, ಬರೀ ಖಾರನೇ ತಿಂತಾ ಇರ್ತಾಳೆ. ಅದಕ್ಕೆ ನಾನು ನಾನೇ ನೆಂಚ್ಕೊಳಕ್ಕೆ ಹಾಕ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೀನಿ. ಉಪ್ಪಿನಕಾಯಿ ಆಗಲಿ ಏನೋ ಒಂದು ತಿಂಡಿ ಊಟಕ್ಕೆ ನೆಂಚ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಮಧ್ಯಾಹ್ನ ಅವಳಿಗೆ ನಾನು ಸಾಂಬಾರು ಮಾಡ್ಬೇಕಾದ್ರೆ ಸ್ವಲ್ಪ ಕಟ್ಟು ತೆಗ್ದಿಟ್ಕೊತೀನಿ, ಇಲ್ಲ ಅಂದರೆ ಅದ್ರ ಜೊತೆಗೆ ತರಕಾರಿ ಎಲ್ಲ ಬೇಯಿಸಿರ್ತೀನಲ್ಲ ತೆಗ್ದಿಟ್ಕೊತೀನಿ. ಇಲ್ಲ ಅವತ್ತು ನಾನು ಸಾಂಬಾರು ಏನೂ ಮಾಡ್ತಾ ಇಲ್ಲ, ನೆನ್ನೆದೇ ಇತ್ತು ಅಂತ ಅಂದರೆ ಅವಳಿಗೆ ಒಂದು ಕಿಚಡಿ ಥರನೋ, ಇಲ್ಲ ಅಂದರೆ ನೋಡಿರ್ತೀರ ನೀವು ತುಂಬ, ನಾನು ಬ್ರೋಕ್ಲಿ ಆಗಿರ್ಬೋದು, ಇದು ಬೇಬಿ ಕಾರ್ನ್ ಆಗಿರ್ಬೋದು, ಇದನ್ನೆಲ್ಲ ಅವಳಿಗೆ ಫ್ರೈ ಮಾಡಿ ಕೊಡ್ತೀನಿ. ಸ್ವಲ್ಪ ಮೊಸರನ್ನ ಕೊಡ್ತೀನಿ, ನನಗೇನು ಮಾಡೋಕ್ಕಾಗದೇ ಇದ್ದಾಗ ಮೊಸರನ್ನ ಕೊಡ್ತೀನಿ. ಸೊ ಈ ಥರ ಡೈಲಿ ಆಗುತ್ತೆ. ಆಮೇಲೆ ಫಿಲ್ಟರ್ ಅವರು ಬಂದರು ಸರ್ವಿಸ್ ಮಾಡೋಕ್ಕೆ. ಅವ್ರು ಹೇಳಿದ್ರು ಇಷ್ಟು ತೆಗಿಬೇಕು ಅಂತ. ಅದಕ್ಕೆ ನಾನು ಅವ್ರ ಹತ್ರ ಮಾಡಿಸ್ಲೇ ಇಲ್ಲ, ಸ್ಕ್ಯಾಮ್ ಅನ್ನಿಸ್ತು ನನಗೆ. ಸುಮ್ಮನೆ ಸರ್ವಿಸ್ ಅಂದ್ಕೊಂಡು ಬಂದು ನಾಲ್ಕೈದು ಸಾವಿರ ತೊಗೊಂಡು ಹೋಗ್ತಾರಷ್ಟೇ ಅವರು. ಅದಕ್ಕೆ ನಾನು ಲೋಕಲ್ ಶಾಪಲ್ಲಿ ರಿಪೇರಿ ಮಾಡಿಸೋಣ ಅಂತ ಇಲ್ಲಿ ಗಾರ್ಡನ್ ಏರಿಯಾಕ್ಕೆ ಬಂದಿದ್ವಿ. ಇಲ್ಲಿ ಇದು ಈ ಇಲ್ಲಿ ಫುಲ್ ಇಲ್ಲೇನು ನೋಡ್ತಿದ್ದೀರ ಲೈನ್ ಪೂರ್ತಿ ನಮ್ಮದೇ ಇದು. ಅಲ್ಲಿ ಬಾಡಿಗೆ ಕೊಟ್ಟಿದ್ದೀವಿ. ಅಲ್ಲೇ ಸುಮಾರಷ್ಟು ಜನ ರಿಪೇರಿ ಮಾಡೋರು ಇದ್ದಾರೆ. ನಮಗೆ ಸುಮ್ಮನೆ ಬೇರೆಯವ್ರ ಹತ್ರ ಮಾಡಿಸ್ತೀವಿ. ಅದಕ್ಕೆ ಅಲ್ಲೇ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿ ಏನಾಗಿದೆ ಅಂತ ಕೇಳಿ ಅಲ್ಲಿ ಅವರು ಈ ಥರ ಈ ಥರ ಹೋಗಿರುತ್ತೆ, ಸೆನ್ಸರ್ ಎಲ್ಲ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಇಲ್ಲಿಗೆ ಕಂಪೇರ್ ಮಾಡಿದ್ರೆ ನಮಗೆ ಎಷ್ಟು ಒಂದು ಅವ್ರು ಹೇಳಿದ್ರು ಒಂದು ಟೂ ತೌಸಂಡಲ್ಲಿ ಮುಗಿಯುತ್ತೆ ಅಂತ. ಸೊ ಅಲ್ಲೇ ಕೊಟ್ಬಿಟ್ಟು ಫಿಲ್ಟರ್ನ ಬಂದ್ವಿ. ಬರ್ತಾ ಹಂಗೆ ಐಸ್ ಕ್ರೀಮ್ ತಿಂದ್ಕೊಂಡು ಬಂದ್ವಿ. ನನಗೆ ಸ್ವಲ್ಪ ಗಡ್ಬಡ್ ಐಸ್ ಕ್ರೀಮ್ ಇಷ್ಟ ಆಗುತ್ತೆ. ಬರೋಷ್ಟೊತ್ತಿಗೆ ಸ್ವಲ್ಪ ಕತ್ಲಾಗಿತ್ತು. ದಸರಾ ಅಲ್ವಾ ಇವಾಗ, ಸೇಮ್ ನಮ್ಮ ಇದರಲ್ಲೂ ಮೈಸೂರು ಥರನೇ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಇಲ್ಲಿ ಬೆಳ್ಳಿ ಅಂಬಾರಿಯಲ್ಲಿ ಮೆರವಣಿಗೆ ಮಾಡ್ತಾರೆ ಆನೆ ಮೇಲೆ. ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಶಿವಮೊಗ್ಗ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಮೈಸೂರಿಗೆ ಒಂದು ಪರ್ಸೆಂಟ್ ಥರ ಮಾಡ್ಬೋದಷ್ಟೇ. ಬಟ್ ಇಲ್ಲೂ ಅಷ್ಟೇ ಅಂಬಾರಿ ಎಲ್ಲ ಉತ್ಸವ ಎಲ್ಲ ಮಾಡ್ತಾರೆ.
Welcome back guys. ನೋಡಿದ್ರಲ್ಲ ಹೇಗಾಯಿತು ವ್ಲಾಗು ಅಂತ. ನಾನು ನಿಜವಾಗ್ಲೂ ಮನೆಯಲ್ಲೇ ಇಲ್ಲ. ನನ್ನ ಅಣ್ಣನ ಮಗಳು ಮೆಚ್ಯೂರ್ ಆಗಿದ್ದಾಳೆ, ದೊಡ್ಡವಳಾಗಿದ್ದಾಳೆ. ಸೊ ಅಲ್ಲಿ ಹೋಗಿ ಡೈಲಿ ಅರ್ಶಿನ ಹಚ್ಚಿ ಅವ್ರಿಗೆ ನೀರು ಹಾಕಿ ಎಲ್ಲ ಬರೋದಂದರೆ ನಾವಿರೋದೇ ಒಂದು ನಾಲ್ಕೈದು ಜನ, ನಾಲ್ಕೈದು ಜನನೂ ಇಲ್ಲ ಮೂರ್ನಾಲ್ಕು ಜನ ಇದ್ದೀವಿ ಅತ್ತೆಯರು ಅಂತ ಹೆಣ್ಮಕ್ಳು. ಸೊ ನಾವೇ ಹೋಗಲೇಬೇಕು, ಹೋಗಿ ಬಂದು ಮಾಡಿ. ಇದರಲ್ಲಿ ವ್ಲಾಗ್ಗಳನ್ನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲ ಫ್ಯಾಮಿಲಿ ಎಲ್ಲ ಸೇರ್ಕೋತೀವಿ, ಬೆಳಗಿಂದ ಸಂಜೆ ತನಕ ಹರಟೆ ಹೊಡಿಯೋದು ಇದೇ ಥರನೇ ಆಗ್ತಿದೆ. ಸೊ ಅದಕ್ಕೆ ವ್ಲಾಗ್ ಮಾಡಿಲ್ಲ. ಬಟ್ ಇವತ್ತು ತುಂಬ ದಿನ ಆಯಿತು ವ್ಲಾಗ್ ಹಾಕಲೇಬೇಕು ಅಂತ. ಇವತ್ತು ಬೆಳಗ್ಗೆನೇ ಏಳುವರೆಗೆ ಎದ್ದು ಪಾಪು ಮಲಗಿದಳಿನ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ಡಿಸ್ಕಷನ್ ಮಾಡೋದಿತ್ತು, ಸೊ ಇವತ್ತು ಮಾಡೋಣ, ಬೇಗ ಸ್ಟಾರ್ಟ್ ಮಾಡೋಣ. ಸೊ ನನಗೆ ಒಂದು Instagram ಲ್ಲಿ ಒಂದು ಮೆಸೇಜ್ ಬಂದಿತ್ತು ನನ್ನ ಸಬ್ಸ್ಕ್ರೈಬರ್ದು, ಇಲ್ಲಿ ಹಾಕ್ತಾ ಇರ್ತೀನಿ. ಸೊ ಅವರು ಏನು ಕೇಳಿದ್ದಾರೆ ಅಂತ ಅಂದರೆ, ಅಕ್ಕ ನನಗೆ ಟ್ವೆಂಟಿ ಸಿಕ್ಸ್ ಇಯರ್ಸು, ಹಾಗೆ ಟೂ ಇಯರ್ಸ್ ಬೇಬಿ ಇದೆ, ನನಗೆ ಜಾಬ್ ಮಾಡಬೇಕಂತ ಆಸೆ ಇದೆ, ಬಟ್ ಸೆಕೆಂಡ್ ಬೇಬಿ ಪ್ಲ್ಯಾನಿಂಗ್ ಈಗಲೇ ಮಾಡ್ಕೊಂಬಿಡ್ಲಾ ಅಥವಾ ಇನ್ನೂ ಒಂದು ಮೂರ್ನಾಲ್ಕು ವರ್ಷ ಗ್ಯಾಪ್ ತೊಗೊಳ್ಲಾ, ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ, ತುಂಬ ತಲೆ ಕೆಡ್ತಿದೆ, ದಿನ ಅದೇ ಯೋಚನೆ ಆಗಿದೆ ಅನ್ನೋ ಥರ ಅವರು ನನಗೆ ಮೆಸೇಜ್ ಮಾಡಿದರು. ಮತ್ತು ಇದನ್ನು ಯೂಟ್ಯೂಬಲ್ಲಿ ಶೇರ್ ಮಾಡಿ, ತುಂಬ ಜನ ಒಪಿನಿಯನ್ಸ್ ಕೊಡ್ತಾರೆ, ಅದರಿಂದ ನಮಗೂ ಸಮಾಧಾನ ಆಗುತ್ತೆ, ಬೇರೆಯವ್ರ ಒಪಿನಿಯನ್ಸ್ ಕೇಳ್ಬೋದು ಅಂತ ಅವರು ನನಗೆ ಕೇಳಿದ್ರು. ಇಲ್ಲಿ ಹಾಕ್ತಾ ಇರ್ತೀವಿ, ನೀವು ನೋಡ್ಬೋದು. ಸೊ ಅದಾದಮೇಲೆ ನಾವು ತುಂಬ ಕಾನ್ವರ್ಸೇಷನ್ ಮಾಡಿದ್ದೀವಿ, ಅದೆಲ್ಲ ಏನು ನಾನು ನಿಮಗೆ ಇಲ್ಲಿ ಹಾಕ್ತಾ ಇಲ್ಲ, ಜಸ್ಟ್ ಅವ್ರ ಕ್ವಶನ್ನ ಕೇಳ್ತಾ ಇದ್ದೀನಿ. ನಿಮಗೇನು ಅನಿಸುತ್ತೆ ಜೆನ್ಯೂನ್ಲಿ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಯಾಕೆ ಅಂದರೆ ನಮಗೆ ಮೇನ್ಲಿ ಹೆಣ್ಮಕ್ಳಿಗೆ ನಮ್ಮ ಮನಸ್ಸಲ್ಲಿರೋ ಟೆನ್ಷನ್ಸು, ತಲೆಯಲ್ಲಿ ಓಡ್ತಿರೋದು ಇನ್ನೊಬ್ರ ಹತ್ರ ಹೇಳ್ಕೊಂಡಾಗ ಅವ್ರು ಕೊಡೋವಂಥ ಸಜೆಷನ್ಸ್ನ ಕೇಳಿದಾಗ ಅವ್ರದ್ದು ಒಂದು ವ್ಯಾಲಿಡ್ ಪಾಯಿಂಟೇ ಸಿಗ್ಬೋದು ನಮಗೆ. ಇಲ್ಲ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ನಮಗೆ ಅದೊಂದು ಸಮಾಧಾನ ಕೊಡುತ್ತೆ, ಹೌದಲ್ಲ ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು, ಒಂದು ಕೆಲವೊಂದು ಐಡಿಯಾಸ್ ಬರುತ್ತೆ, ನಮ್ಮ ತಲೆಯಲ್ಲೇ ಇರಲ್ಲ, ಆ ಥರ ವಿಷಯಗಳನ್ನೆಲ್ಲ ತಿಳ್ಕೊಬೋದು. ಸೊ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಸೊ ನನಗೆ ಕೇಳೋದಾದರೆ, ಅವರು ನನಗೆ ಕೇಳೋದಾದರೆ ಸೊ ಸೆಕೆಂಡ್ ಬೇಬಿ ಪ್ಲ್ಯಾನಿಂಗ್ ಹೇಗೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಅವ್ರಿಗೆ ಹೇಗಿದೆಯೋ ನಂದು ಅದೇ, ನಾನೇ ಅದನ್ನು ಕ್ರಿಯೇಟ್ ಮಾಡಿದ್ದೀನೇನೋ ಅನ್ನೋ ಥರ, ಅಂದರೆ ಆ ಮೆಸೇಜ್ನ ನಿಮಗೆ ನಾನೇ ಹೇಳ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ಲೈಕ್ ನನಗೂ ಅಷ್ಟೇ ಆಲ್ಮೋಸ್ಟ್ ಟ್ವೆಂಟಿ ಸಿಕ್ಸ್ ಇಯರ್ಸು, ನಮ್ಮ ಪಾಪುಗೂ ಇನ್ನೇನೊಂದು ನಾಲ್ಕು ತಿಂಗಳಾದರೆ ಟೂ ಇಯರ್ಸ್ ಆಗುತ್ತೆ. ಬಟ್ ನನಗೇನು ಜಾಬೆಲ್ಲ ಹೋಗಬೇಕಂತ ಏನು ಆಸೆ ಇಲ್ಲ, ಮನೇಲೇ ಒಟ್ಟು ಏನೋ ಒಂದು ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ನಂದೇನೋ ಬೇರೆ ಕೋರ್ಸ್ ಕಲಿಬೇಕು ಅಂತ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಏನೇನೋ ಮಾಡಬೇಕಂತ ಒಂದು ಪ್ಲ್ಯಾನ್ ಇದೆ, ಸೊ ಅದನ್ನೆಲ್ಲ ಮಾಡಬೇಕು ಅನ್ನೋದೊಂದು ಆಸೆ ಇದೆ. ಸೊ ನಾ ಹಾಗೆ ಅದ್ರ ಜೊತೆಗೆ ಸೆಕೆಂಡ್ ಬೇಬಿ ಯಾವಾಗ ಅನ್ನೋ ದೊಡ್ಡ ಕ್ವಶನ್ ಮಾರ್ಕ್ ಕೂಡ ನನಗೂ ಇದೆ. ಸೇಮ್ ಆ್ಯಸ್ ಯೂಶುವಲ್ ನನ್ನ ಥರನೇ ತುಂಬ ಜನ ತುಂಬ ಜನ ಇದ್ದೀರಾ ವಿಡಿಯೋ ನೋಡ್ತಿರೋರು, ಸೆಕೆಂಡ್ ಬೇಬಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋರು. ಫಸ್ಟ್ ಬೇಬಿ ಯಾವಾಗ ಬೇಕಾದರೂ ಮಾಡ್ಕೊಂಬಿಡ್ತೀವಿ ಗೈಸ್, ಈ ಸೆಕೆಂಡ್ ಬೇಬಿ ಯಾವಾಗ ಮಾಡ್ಕೋಬೇಕು, ಎಷ್ಟು ವರ್ಷ ಗ್ಯಾಪ್ ಇರಬೇಕು, ಇವಾಗ ರೆಡಿ ಇದೀವ ನಾವು, ಏನೂ ಗೊತ್ತಾಗಲ್ಲ. ಸೊ ಅದೇ ಒಂದು ದೋಣಿಯಲ್ಲೇ ನಾನು ಸಾಕ್ತಾ ಇದ್ದೀನಿ, ಇಷ್ಟೇ ಕನ್ಫ್ಯೂಷನ್ಸ್ ನನಗೂ ಇದೆ. ಸೊ ಫಸ್ಟಿಗೆ ಏನಂತ ಅಂದರೆ ನನಗೆ ಸ್ವಲ್ಪ ಜನ ಏನಂತಾರೆ, ಈಗಲೇ ಮಗು ಮಾಡ್ಕೊಂಬಿಡು, ಪಾಪು ಜೊತೆ ಪಾಪು ಬೆಳ್ಕೊಂಡು ಹೋಗ್ಬಿಡತ್ತೆ, ಸೊ ನೀನು ಇವಾಗ ಒಂದು ಫಿಕ್ಸ್ ಆಗಿರ್ತೀಯ, ಮೈಂಡಿಗೆ ಫಿಕ್ಸ್ ಆಗಿರ್ತೀಯ, ಲೈಕ್ ಬೇಗ ಎದ್ದೇಳೋದು, ಇಲ್ಲ ರಾತ್ರಿ ಎಲ್ಲ ಎದ್ದು ಎದ್ದು ಫೀಡಿಂಗ್ ಮಾಡೋದು, ಪಾಪುನ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡ್ತಾನೆ ಇರೋದು, ನೋಡ್ಕೊತಾನೆ ಇರೋದು, ಊಟ ಮಾಡಿಸೋದು, ಅವ್ರದ್ದೊಂದು ಇದರಲ್ಲೇ ನೀನು ಈ ಎರಡು ವರ್ಷ ಕಳೆದೋಗಿರ್ತೀಯ. ಸೊ ಇನ್ನೊಂದು ಆಗಿಬಿಟ್ರೆ ಇನ್ನೊಂದು ಎರಡು ವರ್ಷ ನೀನು ಅದನ್ನು ತಳ್ಕೊಂಡು ಹೋಗ್ಬಿಟ್ರೆ ನಿನಗೆ ಆಮೇಲೆ ನೀನು ಆರಾಮಾಗಿರ್ಬೋದು, ನಿನ್ನ ತರ್ಟೀಸಲ್ಲಿ ನೀನು ಆರಾಮಾಗಿರ್ಬೋದು ಅಂತ ಹೇಳ್ತಾರೆ. ಅಂದರೆ ಇವಾಗ ನಾನು ಮೂವತ್ತು ವರ್ಷದೊಳಗೆ ನಮ್ಗೆ ಎರಡೂ ಪಾಪು ಆಗಿ ಒಂದು ಲೆವೆಲಿಗೆ ಬಂದರು, ಒಂದು ಮೂರು ಮೂರು ವರ್ಷ ಆಗಿಬಿಟ್ಟಿದ್ರು ಅಂದರೆ, ಮೂರ್ನಾಲ್ಕು ವರ್ಷದವ್ರು ಆಗಿದ್ದರೆ ನಮ್ಮ ಒಂದು ತರ್ಟೀಸಲ್ಲಿ ನಾವು ಆರಾಮಾಗಿರ್ಬೋದು ಅಂತ ಕೆಲವ್ರು ಹೇಳ್ತಾರೆ. ಮತ್ತೆ ನೀನು ಪ್ರೆಗ್ನೆಂಟ್ ಆಗಿ ಮತ್ತು ಗ್ಯಾಪ್ ತೊಗೊಂಡು ಮತ್ತೆ ಪ್ರೆಗ್ನೆಂಟ್ ಆಗಿ ಮತ್ತೆ ಆ ಫೇಸಿಗೂ ಮೆಂಟಲಿ ಹೋಗ್ತೀಯ ಅಂದರೆ ಕಷ್ಟ ಆಗುತ್ತೆ. ಸೊ ಬೇಗ ಮಾಡ್ಕೊಂಬಿಡು, ಒಂದೂವರೆ ವರ್ಷ ಎರಡು ವರ್ಷ ಆಗ್ತಿದ್ದಂಗೆ ಮಗುಗೆ ಇನ್ನೊಂದು ಮಗು ಮಾಡ್ಕೊಂಬಿಡಿ ಅಂತ ಹೇಳ್ತಾರೆ. ಸೊ ಇನ್ನು ಫಿಫ್ಟಿ ಪರ್ಸೆಂಟ್ ಜನ ಹೆಂಗೆ ಹೇಳ್ತಾರೆ ಅಂತ ಅಂದರೆ, ನೀನು ಇನ್ನೂ ಸ್ವಲ್ಪ ಗ್ಯಾಪ್ ತಗೋ, ಇನ್ನೂ ನಿನಗೆ ಏಜ್ ಇದೆ, ಇನ್ನೂ ನಿನಗೇನು ಚಿಕ್ಕ ಹುಡುಗಿ, ನಿನ್ನದು ಏಜ್ ಇದೆ, ಆರಾಮಾಗಿ ಮಾಡ್ಕೊ, ನಿನಗೆ ಯಾವಾಗ ಬೇಕು ಅನ್ಸುತ್ತೆ ಲಾಂಗ್ ಗ್ಯಾಪೇ ತಗೋ, ನಾಲ್ಕೈದು ವರ್ಷನೇ ತಗೋ ಅಂತಲೂ ಹೇಳ್ತಾರೆ. ಆವಾಗ ನಂಗೆ ಜಾಸ್ತಿ ಈ ಕಡೆನೇ ವಾಲ್ಬೇಕು ಅನಿಸುತ್ತೆ. ಹೌದಲ್ವಾ, ನಂಗೆ ಇನ್ನೂ ಏಜ್ ಇದೆ, ಸೆಕೆಂಡ್ ಬೇಬಿ ಯಾಕೆ ತುಂಬ ರಶ್ ಮಾಡ್ಕೊಳ್ಳಿ, ಯಾಕೆ ಬೇಗ ಬೇಗ ಮಾಡ್ಕೋಬೇಕು ಅಂದ್ಕೊಳ್ಳಿ ಅಂತಲೂ ಅನಿಸುತ್ತೆ. ಸೊ ಎರಡು ವ್ಯಾಲಿಡ್ ಪಾಯಿಂಟೇ. ಇದು ಒಳ್ಳೆ, ಅವ್ರು ಈ ಕಡೆ ಬೇಗ ಮಾಡ್ಕೊಳ್ಳಿ ಅನ್ನೋದು ಒಳ್ಳೆಯದೇ, ಸ್ವಲ್ಪ ಗ್ಯಾಪ್ ತೊಗೊಳ್ಳಿ ಅನ್ನೋದು ಒಳ್ಳೆಯದೇ. ಸೊ ನಾನು ಜಾಸ್ತಿ ಈ ಕಡೆ ಅನಿಸುತ್ತೆ, ಯಾಕೆ ಅಂತ ಅಂದರೆ ಅದೇ ಮೇನ್ ಏಜ್ ಇದೆ, ಮಾಡ್ಕೋಬೋದು ಅನ್ನೋದು ಒಂದು ಅದೊಂದು ಪಾಯಿಂಟ್ ಬಂದ್ಬಿಡುತ್ತೆ. ಆಮೇಲೆ ಏನು ಗೊತ್ತಾ, ಈ ಎರಡು ವರ್ಷದಲ್ಲಿ ಫುಲ್ಲು ಮಕ್ಕಳ ಮೇಲೆ ಫುಲ್ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದೇ ಆಗಿಬಿಟ್ಟಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನನಗೆ ಏನೋ ಒಂದು ಹೇಳಿದ್ನಲ್ಲ ಆಗಲೇ, ನಾನು ಏನೋ ಒಂದು ಕೋರ್ಸ್ ಕಲಿಬೇಕು, ಅದೆಲ್ಲ ನಾನು ಮುಂದೆ ಹೇಳ್ತೀನಿ ನಿಮಗೆ, ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಅದಕ್ಕೆ ನಾನು ಬೆಳಗ್ಗೆಯಿಂದ ಸಂಜೆ ತನಕ ಪಾಪುಗೆ ಬಿಟ್ಟಿರಬೇಕು. ನಮ್ಮನೇಲಿ ಹೇಳ್ತಾರೆ, ಹೋಗಿ ಆ ಥರ ಎಲ್ಲ ಕಲಿಬೇಕಂದ್ರೆ ನೀನು ಹೋಗು, ನಾವು ಬೆಳಗ್ಗೆಯಿಂದ ಸಂಜೆ ತನಕ ಪಾಪುಗೆ ನೋಡ್ಕೋತೀವಿ ಅಂತ. ಬಟ್ ಅವ್ರು ಹೇಳಿದ್ರು ನನಗೆ ಅವಳಿಗೆ ಇನ್ನೂ ಅವಳು ಫೀಡಿಂಗಲ್ಲಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆ ತನಕ ಒಂದಲ್ಲ ಎರಡು ಸತಿ ಅವಳು ನೆನ್ಪು ಮಾಡ್ಕೋತಾಳೆ ನನಗೆ. ಅವರೇ ಬಿಟ್ಟೋಗು ಅಂದರೂ ನನಗೆ ಆ ಮನ್ಸು ಬರಲ್ಲ. ಒಂದು ಟೂ ತ್ರೀ ಅವರ್ಸ್ ಹೋಗಿದ ತಕ್ಷಣ ನನಗೆ ಒಂಥರ ಆಗ್ತಿರುತ್ತೆ, ಪಾಪು ಏನು ಮಾಡ್ತಿದ್ದಾಳೋ, ಅವಳಿಗೆ ಹಾಲು ಕುಡ್ಸಿಲ್ಲ, ಆ ಥರ ಏನೋ ಒಂದು ಅನಿಸ್ಬಿಡುತ್ತೆ. ಆ ಒಂದು ಹೋದ್ರೂ ನಾನು ಅಲ್ಲಿ ನೆಮ್ಮದಿಯಾಗಿ ಏನೂ ಕಲಿಯೋಕ್ಕಾಗಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಆ ಒಂದು ಗ್ಯಾಪ್ ಬೇಕು ನನಗೆ. ಸೊ ಟೂ ಇಯರ್ಸ್ ತನಕ ಅವಳಿಗೆ ಫೀಡಿಂಗ್ ಮಾಡ್ತೀನಿ. ಫೀಡಿಂಗ್ ಮಾಡಿದ್ಮೇಲೆ ಆಮೇಲೆ ಎಲ್ಲ ಸ್ಟಾಪ್ ಮಾಡ್ತೀನಿ. ಆ ಒಂದು ಗ್ಯಾಪ್ ಬೇಕು, ಎಲ್ಲ ಹೆಣ್ಮಕ್ಳಿಗೂ ಬೇಕು. ಸೊ ನನಗೇನು ಅನಿಸುತ್ತೆ ಅಂದರೆ, ಒಂದು ಟೂ ಇಯರ್ಸ್ ಮಗುಗಾದಮೇಲೆ ಒಂದು six to one one months six months to one year ಒಂದು ಗ್ಯಾಪ್ ತೊಗೊಳ್ಳಿ, ನಿಮಗೆ ಅಂತ ಒಂದು ಗ್ಯಾಪ್ ತೊಗೊಳ್ಳಿ. ಫೀಡಿಂಗ್ ಮಾಡೋದಿರಲ್ಲ, ಒಂದು ಗ್ಯಾಪ್ ತೊಗೊಳ್ಳಿ. ನಿಮ್ಮ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಬೇಕು ಅಂತ ಆಸೆ ಇರುತ್ತೆ. ನನಗಂತೂ ನಿಜವಾಗ್ಲೂ ಇದೆ. ನನ್ನ ಫ್ರೆಂಡ್ಸು ಕೆಲವ್ರು ಮದುವೆ ಆಗಿದ್ದಾರೆ, ಇನ್ನು ಕೆಲವ್ರು ಮದುವೆ ಆಗಿಲ್ಲ, ಆಯಿತಾ. ಸೊ ಬಟ್ ನನಗೆ ದೀಪು ಏನು ಹೇಳೋದು ಅಂತ ಅಂದರೆ, ನಿನಗೆ ಸೆಕೆಂಡ್ ಬೇಬಿ ಬೇಕು ಅಂದರೆ ಮಾತ್ರ ಮಾಡ್ಕೊಳ್ಳೋಣ, ನಮಗೆ ಆಲ್ರೆಡಿ ಒಂದು ಒಳ್ಳೆ ಪಾಪು ಇದೆ, ಇನ್ನೊಂದು ಪಾಪು ಬೇಕೇ ಬೇಕು ಅಂತ ನಾನು ನಿನಗೆ ಕಂಡೀಷನ್ ಹಾಕಲ್ಲ. ಇನ್ನೊಂದು ಬೇಕಂತ ಅಂದರೆ ನಾವು ಮಾಡಿ, ನಿನಗೆ ಬೇಕಂದರೆ ಮಾಡ್ಕೊಳ್ಳೋಣ. ನೀನು ಮೆಂಟಲಿ ಪ್ರಿಪೇರ್ ಆಗು, ನೀನು ಪ್ರೆಗ್ನೆಂಟ್ ಆಗೋಳು, ನೀನು ಆಪ್ರೇಷನ್ ಮಾಡಿಸ್ಕೊಳ್ಳೋಳು, ನೀನು ಗೋ ಥ್ರೂ ಆಗೋಳು, ಫೀಡಿಂಗ್ ಮಾಡೋದು, ಎದ್ದೇಳೋದೆಲ್ಲ ಜಾಸ್ತಿ ನೀನು. ಇನ್ನು ಮಿಕ್ಕಿ ಸಪೋರ್ಟ್ ಏನಿದೆ ಅದನ್ನು ನಾವು ಖಂಡಿತ ಮಾಡ್ತೀವಿ. ನಿನಗೆ ಬೇಕಂದರೆ ನೀನು ಮೆಂಟಲಿ ಪ್ರಿಪೇರ್ ಆಗು, ಆಗ ಮಾತ್ರ, ನಾವು ಯಾರೂ ಫೋರ್ಸ್ ಮಾಡಲ್ಲ ನಿನಗೆ, ಬೇಕಂದರೆ ಮಾಡ್ಕೊಳ್ಳೋಣ ಅಷ್ಟೇ. ಸೊ ಆ ಥರ ನಮ್ಮನೇಲಿರೋ ಸಪೋರ್ಟ್ ನನಗೆ. ಸೊ ಥ್ಯಾಂಕ್ಫುಲಿ ಆ ಥರ ನಂದು ಏನು ಡಿಸಿಷನ್ ಇದೆಯೋ, ನಾನು ನಾಳೆನೇ ನನಗೆ ಸೆಕೆಂಡ್ ಬೇಬಿ ಪ್ಲ್ಯಾನಿಂಗ್ ಬೇಕು ಅಂತ ನನ್ನ ತಲೆಗೆ ಬಂದರೆ ನಾಳೆನೇ ಆ ಥರ. ಸೊ ನನಗೆ ಅನ್ಸಿರೋದು ಅದೇ, ಅಟ್ಲೀಸ್ಟ್ ಟೂ ಇಯರ್ಸ್ ಆದಮೇಲೆ ಒಂದು ವರ್ಷ ಆದರೂ ಗ್ಯಾಪ್ ತೊಗೊಳ್ಳಿ. ನಿಮ್ಮ ಒಂದು ಏನೇನು ಆಸೆಗಳಿದೆ ಅಂದರೆ ಆಮೇಲೂ ಮಾಡ್ಬೋದಿಲ್ಲ ಅಂತಲ್ಲ, ಬಟ್ ಟೂ ಇಯರ್ಸ್ ಅದು ಒನ್ ಟೂ ಇಯರ್ಸು ನೀವು ಫುಲ್ ಕಂಪ್ಲೀಟಾಗಿ ಮಗುದೇ ತಲೆಯಲ್ಲಿರುತ್ತೆ. ಸೊ ಒಂಚೂರು ಬಿಟ್ಟು ನಿಮಗೆ ಏನು ಅನಿಸುತ್ತೆ ಅದನ್ನು ಮಾಡಿ, ಏನು ಕಲಿಬೇಕು ಅನಿಸುತ್ತೆ, ಎಲ್ಲಿ ಹೋಗಬೇಕು, ಏನೋ ಒಂದು ವರ್ಷ ಜಾಬ್ ಮಾಡಬೇಕು, ಇಲ್ಲ ಏನೋ ಒಂದು ಮಾಡ್ಬೇಕಂತಿರುತ್ತೆ, ಅದನ್ನು ಮಾಡಿ. ಇಲ್ಲ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಬೇಕು ಅನ್ಸಿರುತ್ತೆ, ಇಲ್ಲ ಕಪಲ್ ಟೈಮ್ಸ್ನ ಸ್ಪೆಂಡ್ ಮಾಡಿ. ಸೊ ಈ ಥರ ಸ್ವಲ್ಪ ಗ್ಯಾಪ್ನ ತೊಗೊಳ್ಳಿ, ಅದರಿಂದ ಸ್ವಲ್ಪ ಆಚೆ ಬನ್ನಿ.
ಆ ಒಂದು ವರ್ಷ ನೀವು ಒಂದು ಗ್ಯಾಪ್ ತೊಗೊಂಡು ಆಮೇಲೆ ಬೇಕಾದರೆ ನೀವು ಇನ್ನೊಂದು ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ ಅಂತ ನಂಗೆ ಅನ್ಸುತ್ತೆ. ತುಂಬ ಲಾಂಗ್ ಗ್ಯಾಪು ತೊಗೊಂಡ್ರೆ ಏನಾಗೋದು ಗೊತ್ತಾ, ಮತ್ತೆ ನೀವು ಅದು ಆರಾಮಾಗಿರ್ತೀರಲ್ಲ, ರಾತ್ರಿ ಎಲ್ಲ ಮಲ್ಕೊಂಡು ಆರಾಮಾಗಿರ್ತೀರಲ್ಲ ಒಂದು ಮೂರು ವರ್ಷ, ಅದಾದಮೇಲೆ ಮತ್ತೆ ನೀನು ಮಧ್ಯ ಮಧ್ಯೆ ಎದ್ದವಳು ಮತ್ತೆ ಈ ಫೇಸಿಗೆ ಹೋಗು ಅಂದರೆ ನಿಜವಾಗ್ಲೂ ನಮ್ಮ ಬಾಡಿ ಕೇಳಲ್ಲ, ಸಿಕ್ಕಾಪಟ್ಟೆ ಹಿಂಸೆ ಪಡ್ತೀವಿ. ಮತ್ತೆ ಫಸ್ಟ್ ಪ್ರೆಗ್ನೆನ್ಸಿಲಿ ಎಕ್ಸ್ಪೀರಿಯೆನ್ಸ್ ಆಗಿತ್ತಲ್ಲ, ಎಲ್ಲ ಹೊಸ ಥರ ಆ ಥರ ಅನಿಸುತ್ತೆ. ಸೊ ಬೆಸ್ಟು ನೀವು ಅಟ್ಲೀಸ್ಟ್ ಆ ಒಂದು ಸಿಬ್ಲಿಂಗ್ಸಿಗೂ ಅಷ್ಟೇ ಗ್ಯಾಪ್ ಇರೋದು ಅಷ್ಟಿದ್ರೆ ಒಳ್ಳೆಯದು. Two two and half to three years ಇದ್ದರೆ ನಿಮಗೂ ಒಳ್ಳೇದು. ನೆಕ್ಸ್ಟು ಎಜುಕೇಷನ್ಗೂ ಅವರಿಗೆ ಅಂದರೆ ಒಂದು ಒಳ್ಳೆ ಏಜ್ ಗ್ಯಾಪ್ ಆಗುತ್ತೆ ಸಿಬ್ಲಿಂಗ್ಸಿಗೂ. ಮತ್ತು ನೀವು ಆಪ್ರೇಷನ್ಸ್ ಆಗಿತ್ತು, ಯಾ ಆಪ್ರೇಷನ್ ಆಗಲಿ ಇದು ಏನು ನಾರ್ಮಲ್ ಆಗಲಿ, ನಿಮ್ಮ ಬಾಡಿಗೆ ಬೇಕಾಗಿರೋ ರೆಸ್ಟ್ ನಿಮಗೆ ಸಿಗುತ್ತೆ. ಸೊ ಅದನ್ನು ನನಗೆ ಅನಿಸುತ್ತೆ. ಸೊ ನಿಮಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನನಗಂತೂ ಖಂಡಿತವಾಗ್ಲೂ ಬೇಕಪ್ಪ ಗ್ಯಾಪು, ಒಂದು ವರ್ಷ ಗ್ಯಾಪ್ ಬೇಕು. ಯಾಕೆಂದರೆ ನನ್ನ ಫ್ರೆಂಡ್ಸು ಕೆಲವರು ಮದುವೆ ಆದವರು ಇದ್ದಾರೆ, ನಾನು ಆಗಲೇ ಹೇಳ್ದಂಗೆ ಮದುವೆ ಆಗದೆ ಇರೋರು ಇದ್ದಾರೆ. ಸೊ ಹೆಂಗೆ ಗೊತ್ತಾ, ನಮ್ಮ ದೀಪ ಹೆಂಗಂತಾರೆ ಅಂದರೆ, ನೀನೇನಾದ್ರು ಹಂಗೆ ಸೆಕೆಂಡ್ ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ನಿನ್ನ ಫ್ರೆಂಡ್ಸ್ ಎಲ್ಲ ತರ್ಟೀಸಲ್ಲಿ ಮಗು ಮಾಡಿಕೊಂಡು ಅದನ್ನು ಚಿಂತೆ ಮಾಡಿಕೊಂಡು ಇರ್ತಾರೆ. ಸೊ ಆವಾಗ ನೀನು ಆರಾಮಾಗಿ ತರ್ಟೀಸಲ್ಲಿ ಎಂಜಾಯ್ ಮಾಡ್ಕೊಂಡು ಟ್ರಿಪ್ ಹೊಡ್ಕೊಂಡು ಮಕ್ಳ ಜೊತೆ ದೊಡ್ಡವರಾಗಿರ್ತಾರೆ, ಒಂದು ಮ ಒಂದು ಏಜಿಗೆ ಬಂದಿರ್ತಾರೆ, ಆರಾಮಾಗಿ ನೀನು ತರ್ಟೀಸ್ನ ನೀನು ಆರಾಮಾಗಿ ಎಂಜಾಯ್ ಮಾಡ್ಬೋದು ನೋಡು, ಯೋಚನೆ ಮಾಡು ಅಂತ ಅವ್ರು ಆ ಥರ ಹೇಳ್ತಾರೆ. ಬಟ್ ನಮ್ಮನೇಲಿ ಏನೂ ಫೋರ್ಸ್ ಇಲ್ಲ, ಯಾರ್ದು ಫೋರ್ಸ್ ಇಲ್ಲ. ನಮ್ಮಪ್ಪನಾಗಲಿ ನಮ್ಮಮ್ಮ ನಮ್ಮಪ್ಪ ಏನಂತಾರೆ ಅಂದರೆ, ಸಾಕಮ್ಮ ನೀನು ನಿನ್ನ ಥರ ನಿನಗೂ ಒಬ್ಬಳೇ ಮಗಳು ಸಾಕು ಅಂತ ನಮ್ಮಪ್ಪ ಹೇಳ್ತಾರೆ. ನಮ್ಮಪ್ಪ ಒಬ್ಬರೇ ನನಗೆ, ನೀನು ಒಬ್ಬಳೇ ಸಾಕು ಅಂತ ಹೇಳೋದು. ಈ ಥರ ಅಂದರೆ ನಾನು ನಿನಗೂ ನೀನು ಒಬ್ಬಳೇ ನಿನಗೂ ಒಬ್ಬಳೇ ಸಾಕು ಅಂತ ಹಂಗೆ ಹೇಳ್ತಾರೆ. ಸೊ ಈ ಥರ ನಮ್ಮಮ್ಮನೂ ಅಷ್ಟೇ, ಏನು ಫೋರ್ಸ್ ಮಾಡಲ್ಲ. ನೀನು ನೋಡು ನಿನ್ನ ನಿನ್ನ ಮೆಂಟಲಿ ಬಟ್ ಬೇಕು, ನೀನು ಒಬ್ಬಳೇ ಅಲ್ವಾ ನೀನು, ಸೊ ನಮ್ಮ ಪಾಪನೂ ಬೇಡ ಹಂಗೊಬ್ಳೆ ಇನ್ನೊಬ್ಳು ಬೇಕು ಅಂತ ನಮ್ಮಮ್ಮ ಉಲ್ಟಾ ಆ ಥರ. ಸೊ ನಮ್ಮ ದೀಪು ನಾನು ಹೇಗೆ ಹೇಳ್ತೀನೋ ಆ ರೀತಿ, ಆ ಥರ ಏನೋ ಕಂಡೀಷನ್ಸ್ ಏನಿಲ್ಲ. ಸೊ ನಿಮಗೂ ಅದೇ ಥರ ಫ್ಯಾಮಿಲಿದೆಲ್ಲ ನೋಡ್ಕೊಳ್ಳಿ. ಬಟ್ ಯಾರು ಏನೇ ಅಂದರೂ ನೀವು ಇಂಪಾರ್ಟೆಂಟ್ ಗೈಸ್. ನೀವು ಪ್ಲ್ಯಾನ್ ಮಾಡ್ಕೊಳ್ಳೋದು, ನೀವೆಲ್ಲ ಗೋತ್ರೂ ಮಾಡೋದು ನೀವು ಮಾತ್ರ. ಸೊ ಅದಕ್ಕೋಸ್ಕರ ಯೋಚನೆ ಮಾಡಿ ಈ ಥರ ಅಟ್ಲೀಸ್ಟ್ ಈ ಥರ ಗ್ಯಾಪ್ ತೊಗೊಳ್ಳಿ. ಇಷ್ಟೊಂದೆಲ್ಲ ತುಂಬ ನಾಲ್ಕೈದು ವರ್ಷ ಎಲ್ಲ ಮನೇಲಿ ಒಪ್ಪಲ್ಲ, ನನ್ನ ಪಾರ್ಟ್ನರ್ ಒಪ್ಪಲ್ಲ ಅಂದ್ರೂ ಅಟ್ಲೀಸ್ಟ್ ನೀವು ಅವ್ರಿಗೆ ಅರ್ಥ ಮಾಡಿಸಿ, ಇಲ್ಲ ಈ ಥರ ಸಿಕ್ಸ್ ಮಂತ್ಸ್ ಒಂದು ಗ್ಯಾಪ್ ತೊಗೊಳ್ಳೋಣ, ಸ್ವಲ್ಪ ಇಷ್ಟು ವರ್ಷ ಹಿಂಗೆ ಗ್ಯಾಪ್ ತೊಗೊಳ್ಳೋಣ ಅಂತ ಮಾತಾಡಿಕೊಂಡು ನೀವು ಮಾಡಿ. ಸೊ ನನಗಿದು ಕರೆಕ್ಟ್ ಅಂತ ಅನಿಸುತ್ತೆ, ನಿಮಗೇನು ಅನಿಸುತ್ತೆ ಹೇಳಿ. ಸೊ ನಮ್ಮದು ಸದ್ಯಕ್ಕೆ ಸೆಕೆಂಡ್ ಬೇಬಿ ಪ್ಲ್ಯಾನಿಂಗ್ ಇಲ್ಲ. ಪಾಪುಗೆ ಒಂದು ಮೂರು ವರ್ಷ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ ಅಂದರೆ ಒಂದು ಎರಡು ವರ್ಷ ಆದಮೇಲೆ ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಸೊ ಸುಮ್ಮನೆ ಯಾವಾಗ ಬೇಕಾದ್ರೂ ಆಗಲಿ ಬಿಡು ಅಂತ ಬಿಡಲ್ಲ ನಾನು. ಸೊ ಫಸ್ಟ್ ಪ್ರೆಗ್ನೆನ್ಸಿ ಅಷ್ಟೇ ಕ್ಲೀನಾಗಿ ಪ್ಲ್ಯಾನಿಂಗ್ ಮಾಡಿಕೊಂಡು, ಯಾಕೆಂದರೆ ನಾವು ಎರಡು ವರ್ಷ ಪ್ಲ್ಯಾನಿಂಗಲ್ಲಿದ್ವಿ, ಆಮೇಲೆ ಪಾಪು ಬೇಕು ಅನ್ನಿಸ್ದಾಗ ನಾವು ಇದಕ್ಕೆ ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ಎಲ್ಲ ಫೋಲಿಕ್ ಆ್ಯಸಿಡ್ಸು ಎಲ್ಲ ತೊಗೊಂಡು ಎಲ್ಲ ಚೆಕಪ್ ಮಾಡಿಸ್ಕೊಂಡು ನಾನು ಒನ್ ಮಂತ್ಗೆ ಕನ್ಸೀವ್ ಆದೆ. ಕ್ಲೀನಾಗಿ ಪ್ಲ್ಯಾನ್ ಮಾಡಿಕೊಂಡು ನಾವು ಟ್ರೈ ಮಾಡಿದ್ವಿ. ಸೊ ಆ ಥರದ್ದೆಲ್ಲ ವೀಡಿಯೋಸ್ ನಾನು Instagram ಸಾರಿ ಇದರಲ್ಲಿ ಹಾಕಿದ್ದೀನಿ, ಅಟ್ಯಾಚ್ ಮಾಡಿರ್ತೀನಿ ನೋಡಿ. ತುಂಬ ಚೆನ್ನಾಗಿ ಓಡ್ತಿದೆ ಅದು ಇವಾಗ ವೀಡಿಯೋ. ಫಸ್ಟಿಗೆ ಅದು ಅಷ್ಟು ರೀಚ್ ಆಗಲಿಲ್ಲ, ಇವಾಗ ತುಂಬ ಚೆನ್ನಾಗಿ ತುಂಬ ಜನ ವೀಡಿಯೋ ನೋಡ್ತಿದ್ದಾರೆ ಅದನ್ನು. ಬೇಗ ಕನ್ಸೀವ್ ಆಗೋಕ್ಕೆ ಟಿಪ್ಸ್ನ ಹೇಳಿದ್ದೀನಿ, ಹಾಗೆ ಇದು ಫಸ್ಟ್ ಪ್ರೆಗ್ನೆನ್ಸಿ ಇಲ್ಲ ಪ್ರೆಗ್ನೆನ್ಸಿ ಆದಮೇಲೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಹೇಗಿರಬೇಕು, ಇಲ್ಲಾಂದರೆ ಗ್ಯಾಪ್ ಇಟ್ಕೋತೀವಿ ನಾವು ಒಂದು ಎರಡು ವರ್ಷ ಪಾಪು ಬೇಡ ಅಂದ್ಕೊಂಡಾಗ ಫ್ಯಾಮಿಲಿ ಪ್ಲ್ಯಾನಿಂಗ್ ಹೇಗಿರಬೇಕು, ಎಲ್ಲದನ್ನು ನಾನು ವೀಡಿಯೋ ಮಾಡಿದ್ದೀನಿ. ನೀವು ಇಷ್ಟ ಇದ್ದರೆ, ಟೈಮ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ. ಇಲ್ಲ ಬೇಕು ನಿಮಗೆ ಇನ್ನೊಂದ್ಸಲಿ ಆ ಥರ ವೀಡಿಯೋ ಬೇಕು ಅಂದರೆ ಈ ಥರ ಇನ್ನೊಂದ್ಸಲಿ ವೀಡಿಯೋನ ನಾನು ಖಂಡಿತ ಮಾಡ್ತೀನಿ. ಹೇಳಿ ನಿಮ್ಮ ಸೆಕೆಂಡ್ ಬೇಬಿ ಎಕ್ಸ್ಪೀರಿಯನ್ಸ್ನ ಹೇಳಿ. ಸೊ ಯಾಕೆಂದರೆ ಇವಾಗ ನೋಡಿ ನಮ್ಮ ಮನೇಲಿ ಇಷ್ಟು ಸ್ಮೂತಾಗಿದೆ, ಏನು ಫೋರ್ಸ್ ಇಲ್ಲ, ಹಿಂಗೆ ಆಗ್ಬೇಕು ಹಂಗೆ ಆಗ್ಬೇಕಂತ ಯಾರೂ ನನಗೆ ಫೋರ್ಸ್ ಮಾಡಲ್ಲ, ಪ್ರೆಷರ್ ಇಲ್ಲ ನಮ್ಮ ಮನೇಲಿ. ನಾನು ಹೆಂಗೆ ಹೇಳ್ತೀನೋ ಆ ರೀತಿ ಓಕೆ ಅಂತಾರೆ. ಸೊ ಕೆಲವು ಮನೆ ಹೆಣ್ಮಕ್ಳಲ್ಲಿ ಇಲ್ಲ, ನಂಗೆ ಇನ್ನೊಂದು ಮಗು ಬೇಕೇ ಬೇಕು, ಎರಡು ಹೆಣ್ಣಾಗಿದೆ ನಂಗೆ ಗಂಡು ಬೇಕೇ ಬೇಕು, ಇನ್ನೊಂದು ಟ್ರೈ ಮಾಡ್ತಾನೆ ಇರೋಣ, ನಾಲ್ಕನೇದಾದರೂ ಪರವಾಗಿಲ್ಲ ಗಂಡು ಮಾಡ್ಕೊಳ್ಳಿ, ಈ ಥರ ಸಿಚುವೇಶನ್ ತುಂಬ ಜನ ಹೆಣ್ಮಕ್ಳು ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನೀವು ಸ್ಟ್ರಾಂಗ್ ಆಗಿರಿ, ಸಾಕು, ಎರಡೇ ಮಗು ಸಾಕು ಅಂತಂದರೆ ಸಾಕು. ಇಲ್ಲ ನಾ ನಿಮ್ಮ ಥಾಟಲ್ಲಿ ಇಲ್ಲ ನನಗೆ ನಾಲ್ಕಾದರೂ ಪರವಾಗಿಲ್ಲ ನಾನು ಫೇಸ್ ಮಾಡ್ತೀನಿ, ನಾಲ್ಕು ಮಗು ಹೇರಾದರೂ ನಾನು ಗಂಡು ಮಗು ಮಾಡ್ಕೋತೀನಿ ಅಂದರೆ ಅದೇನು ಮಾಡೋಕ್ಕಾಗಲ್ಲ. ಸೊ ಎಷ್ಟೊಂದು ಜನ ನನಗೆ ಏನು ಅನ್ಸುತ್ತೆ ಗೊತ್ತಾ, ಇಲ್ಲಿ ನಮ್ಮ ಕೆಳಗಡೆ ಮನೆ ನೈಬರ್ಸು ಮತ್ತು ತುಂಬ ಜನಕ್ಕೆ ನೋಡ್ಬಿಟ್ಟಿದ್ದೀನಿ, ಎರಡೆರಡು ಹೆಣ್ಮಕ್ಳು ಇರೋರು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಚೆನ್ನಾಗಿ ಅನಿಸುತ್ತೆ. ಒಬ್ಬರು ವ್ಲಾಗರ್ ಕೂಡ ಇದ್ದಾರೆ, ಅವ್ರ ವ್ಲಾಗ್ನ ನಾನು ನೋಡ್ತೀನಿ, ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವರಿಗೆ ದೊಡ್ಡ ದೊಡ್ಡವರಿದ್ದಾರೆ, ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅವ್ರದ್ದು ನಾಲ್ಕು ಜನ ಫ್ಯಾಮಿಲಿ ನೋಡಿದಾಗ. ಎಷ್ಟು ಚೆನ್ನಾಗಿರುತ್ತಲ್ಲಪ್ಪ ಎರಡು ಹೆಣ್ಮಕ್ಳಿದ್ರೆ ಅಂತಲೂ ಅನ್ಸುತ್ತೆ ನನಗೆ. ಹೆಂಗೋ ನಿಮಗೆ ಏನು ಅನ್ಸುತ್ತೆ ಅದನ್ನು ಮಾಡಿ ಅಷ್ಟೇ, ಆಯಿತಾ ಗೈಸ್. ಸೊ ಇಷ್ಟ ಅಂತ ಆದರೂ ಗ್ಯಾಪ್ ಇಟ್ಕೊಳ್ಳಿ, ನಿಮಗೇನು ಅನಿಸುತ್ತೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಸಾರಿ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ತುಂಬಾ ಲಾಂಗ್ ಆಯಿತು. ಸ್ವಲ್ಪ ಡೈಲಿ ವ್ಲಾಗು ನೀವು ನೋಡಿದ್ದೀರಾ ಅಷ್ಟೇ. ಸೊ ಇವಾಗ ಮತ್ತೆ ನಾನು ನಮ್ಮ ಅಣ್ಣನ ಮನೆಗೆ ಹೋಗಬೇಕು ರೆಡಿಯಾಗಿ. ಇನ್ನೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ, ಆಯಿತಾ. ಸೊ ಮತ್ತೆ ಏನಾದ್ರು ವಿಷಯಗಳನ್ನ ಮಾತಾಡಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಮುಜುಗರ ಆಯ್ತಂದರೆ ನಾನು Instagram ನ ಅಟ್ಯಾಚ್ ಮಾಡಿರ್ತೀನಿ ಲಿಂಕು, ಅದರಲ್ಲಿ ನನಗೆ ಮೆಸೇಜ್ ಮಾಡಿ. ನಿಮ್ಮಲ್ಲಿ ಏನೇ ವಿಷಯ ಇದ್ರೂ ಇದರಲ್ಲಿ ಶೇರ್ ಮಾಡೋಣ, ನಿಮಗೆ ಮಾತಾಡೋಣ. ಸೊ ಈ ಥರ ಆಯಿತಾ, ಏನಿದ್ರು ಹೇಳ್ಕೊಳ್ಳಿ. ಓಕೆ, ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.